You can't believe but you can. Literally ನೀವು ವಿದೌಟ್ ಇನ್ವೆಸ್ಟ್ಮೆಂಟು ಈ ಆ್ಯಪ್ ಒಳಗಡೆ ನಿಮ್ಮ ಅರ್ನಿಂಗ್ ಅನ್ನು ನೀವು ಸ್ಟಾರ್ಟ್ ಮಾಡಬಹುದು ಕೇವಲ ವಿಡಿಯೋಗಳನ್ನು ನೋಡಿ. ಫ್ರೆಂಡ್ಸ್, ನೀವು ದಿನದಲ್ಲಿ ಗಂಟೆಯಿಂದ ಎರಡು ಗಂಟೆ ವಿಡಿಯೋಗಳನ್ನು ನೋಡಿದರೆ ನೀವು ಲಿಟ್ರಲಿ ಒಂದು ದಿನದಲ್ಲಿ ಫೈವ್ ಹಂಡ್ರೆಡ್ ಇಂದ ಥೌಸಂಡ್ ವರೆಗೂ ನಿಮ್ಮ ಅರ್ನಿಂಗು ಮಾಡಬಹುದು. ನನಗೆ ಸಾಕಷ್ಟು ದಿನದಿಂದ ಕಾಮೆಂಟ್ಗಳು ಬರ್ತಾ ಇತ್ತು, ಏನಂದ್ರೆ ಬ್ರೋ ಮನಿ ಅರ್ನಿಂಗ್ ಟ್ರಿಕ್ ಅನ್ನು ಹೇಳ್ಕೊಡಿ, ಆದ್ರೆ ವಿದೌಟ್ ಇನ್ವೆಸ್ಟ್ಮೆಂಟ್. ವೆಲ್, ಈ ತರದ ಟ್ರಿಕ್ಸ್ ಗಳನ್ನ ಸಾಕಷ್ಟು ಯೂಟ್ಯೂಬರ್ಸ್ ಹೇಳ್ತಾರೆ, ಆದ್ರೆ ಅದರಲ್ಲಿ ನೈಂಟಿ ಪರ್ಸೆಂಟ್ ಯೂಟ್ಯೂಬರ್ಸು ನಿಮಗೆ ಫೇಕ್ ಅಪ್ಲಿಕೇಶನ್ ಬಗ್ಗೆ ಹೇಳ್ಕೊಡುತ್ತಾರೆ. ಸಾಕಷ್ಟು ಅಪ್ಲಿಕೇಶನ್ಗಳು ಫೇಕ್ ಇರುತ್ತವೆ ಮತ್ತು ಕೆಲವು ಅಪ್ಲಿಕೇಶನ್ಗಳು ಪೇಡ್ ಇರುತ್ತವೆ. ಬಟ್ don't worry, ನಾನು ನಿಮಗೆ ಇವತ್ತು ಒಂದು ಇಂತಹ ಅಪ್ಲಿಕೇಶನ್ ಬಗ್ಗೆ ಹೇಳ್ಕೊಡುತ್ತೇನೆ. ನೀವು ಅದರಲ್ಲಿ ಲಿಟರಲಿ ಮೂವತ್ತು ಸೆಕೆಂಡ್ ವಿಡಿಯೋಗಳನ್ನ ನೋಡಿ ನಿಮ್ಮ ಅರ್ನಿಂಗ್ ಅನ್ನ ಸ್ಟಾರ್ಟ್ ಮಾಡಬಹುದು. You can't believe but you can. Literally ನೀವು ವಿದೌಟ್ ಇನ್ವೆಸ್ಟ್ಮೆಂಟು ಈ ಆ್ಯಪ್ ಒಳಗಡೆ ನಿಮ್ಮ ಅರ್ನಿಂಗ್ ಅನ್ನ ನೀವು ಸ್ಟಾರ್ಟ್ ಮಾಡಬಹುದು ಕೇವಲ ವಿಡಿಯೋಗಳನ್ನ ನೋಡಿ. ಫ್ರೆಂಡ್ಸ್, ನೀವು ದಿನದಲ್ಲಿ ಗಂಟೆಯಿಂದ ಎರಡು ಗಂಟೆ ವಿಡಿಯೋಗಳನ್ನ ನೋಡಿದರೆ ನೀವು ಲಿಟ್ರಲಿ ಒಂದು ದಿನದಲ್ಲಿ ಫೈವ್ ಹಂಡ್ರೆಡ್ ಇಂದ ಥೌಸಂಡ್ ವರೆಗೂ ನಿಮ್ಮ ಅರ್ನಿಂಗು ಮಾಡಬಹುದು. ಫ್ರೆಂಡ್ಸ್, ಬನ್ನಿ ನಾವು ಟೈಮ್ ವೇಸ್ಟ್ ಮಾಡದೆ ಈ ವಿಡಿಯೋವನ್ನ ಶುರು ಮಾಡೋಣ. ಬಟ್ ನಿಮ್ಮಿಂದ ಕೇವಲ ಒಂದೇ ರಿಕ್ವೆಸ್ಟು, ನೀವು ಇನ್ನೂವರೆಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಒನ್ ಕೆ ಸಬ್ಸ್ಕ್ರೈಬರ್ಸ್ ಅನ್ನ ಮುಟ್ಟಲು ಸ್ವಲ್ಪನೇ ಹಿಂದಿದ್ದೇವೆ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಫ್ರೆಂಡ್ಸ್, ನಾನು ಈಗ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಒಂದು ಲಿಂಕ್ ಅನ್ನು ಕೊಟ್ಟಿದ್ದೇನೆ, ನೀವು ಅದೇ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಸೊ ನೀವು ಅದೇ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ತರದ ಒಂದು ಇಂಟರ್ಫೇಸ್ ಕಾಣುತ್ತದೆ. ಸೊ ನೀವು ಇಲ್ಲಿ ನೋಡಬಹುದು, sign up now and get two fifty rupees welcome bonus ಅಂತ. ಸೊ ನೀವು ಇಲ್ಲಿ ಸೈನ್ ಅಪ್ ಮಾಡಿದರೆ ನಿಮಗೆ welcome bonus two hundred fifty rupees ಸಿಗುತ್ತದೆ. ಸೊ ನೀವು ಇಲ್ಲಿ ಸಿಂಪ್ಲಿ ಗೆಟ್ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಗೆಟ್ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮಗೆ ಒಂದು ಫಾರ್ಮ್ ಬರುತ್ತದೆ. ಇಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಇಮೇಲ್ ಮತ್ತು ನಿಮ್ಮ ಪಾಸ್ವರ್ಡ್ ಮತ್ತು ಇಲ್ಲಿ ನೀವು ಕನ್ಫರ್ಮ್ ಪಾಸ್ವರ್ಡ್ ಅನ್ನು ಮಾಡಬೇಕು. ಸೊ ನಾನು ಈಗ ಇಲ್ಲಿ ನನ್ನ ಎಲ್ಲ ಡೀಟೇಲ್ಸ್ ಅನ್ನು ಹಾಕ್ತೇನೆ.
A few minutes later.
So friends, ನಾನು ಇಲ್ಲಿ ನನ್ನ ಎಲ್ಲ ಡೀಟೇಲ್ಸ್ ಅನ್ನು ಹಾಕಿದ್ದೇನೆ. ನಂತರ ಇಲ್ಲಿ ನಾವು ಟರ್ಮ್ಸ್ ಅಂಡ್ ಕಂಡೀಷನ್ ಮೇಲೆ ಅಪ್ಲೈ ಮಾಡಿಕೊಂಡು ಇಲ್ಲಿ ಕಂಟಿನ್ಯೂ ಮಾಡಬೇಕು. ನೋಡಬಹುದು, ನಮಗೆ ಇಲ್ಲಿ welcome bonus two hundred fifty rupees ಸಿಕ್ಕಿದೆ. ಸೊ ಆಲ್ರೆಡಿ ನಾವು ಇಲ್ಲಿ ಟೂ ಹಂಡ್ರೆಡ್ ಫಿಫ್ಟಿ ರುಪೀಸ್ ಅನ್ನ ಅರ್ನ್ ಮಾಡಿದ್ದೇವೆ ಕೇವಲ ಸೈನ್ ಅಪ್ ಅನ್ನ ಮಾಡಿ. ನಂತರ ಫ್ರೆಂಡ್ಸ್, ನೀವು ಇಲ್ಲಿ ಸಿಂಪ್ಲಿ ಇಲ್ಲಿ ವಿಡಿಯೋಗಳನ್ನ ನೋಡಬೇಕು. ಸೊ ಇಲ್ಲಿ ನೀವು ನೋಡಬಹುದು watch video and earn money ಅಂತ. ಸೊ ಇಲ್ಲಿ ನೀವು ಕೆಳಗಡೆ ಒಂದು ಇದು ನೋಡಬಹುದು, view this video for thirty five second and get twenty seven rupees. So ನೀವು ಈ ವಿಡಿಯೋವನ್ನು ನೋಡಿದರೆ ನಿಮಗೆ ಟ್ವೆಂಟಿ ಸೆವೆನ್ ರುಪೀಸ್ ಸಿಗುತ್ತದೆ. ಹೌದು, ಕೇವಲ ಮೂವತ್ತೈದು ಸೆಕೆಂಡ್ ವಿಡಿಯೋವನ್ನು ನೋಡಿದರೆ ನಿಮಗೆ ಟ್ವೆಂಟಿ ಸೆವೆನ್ ರುಪೀಸು ಇನ್ಸ್ಟೆಂಟ್ ಸಿಗಲಿದೆ. ಸೊ ಈಗ ನಾನು ನಿಮಗೆ ಒಂದು ವಿಡಿಯೋವನ್ನು ನೋಡಿಕೊಂಡು ಹೇಳ್ಕೊಡುತ್ತೇನೆ. ಸೊ ನಾನು ಈಗ ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದ್ದೇನೆ. ಸೊ ಇಲ್ಲಿ ಕೆಳಗಡೆ ಟೈಮರ್ ಕೂಡ ಸ್ಟಾರ್ಟ್ ಆಗಿದೆ. ಇಲ್ಲಿ twenty five second, twenty four second ಅಂತ. ಸೊ ಈ ಟೈಮರ್ ಕಂಪ್ಲೀಟ್ ಆದ ನಂತರ ಈ ವಿಡಿಯೋ ಎಂಡ್ ಆಗುತ್ತದೆ ಮತ್ತು ನಿಮ್ಮ ಟ್ವೆಂಟಿ ಸೆವೆನ್ ರುಪೀಸ್ ನಿಮಗೆ ಇನ್ಸ್ಟೆಂಟ್ ಆಗಿ ನಿಮ್ಮ ಅಕೌಂಟ್ಗೆ ಸೇರುತ್ತದೆ. ಹೌದು.
ಸೊ ಫ್ರೆಂಡ್ಸ್, ನಾನು ಈಗ ಈ ವಿಡಿಯೋವನ್ನು ನೋಡಿ ಇಲ್ಲಿ ಟ್ವೆಂಟಿ ಸೆವೆನ್ ರುಪೀಸ್ ಅನ್ನ ಅರ್ನ್ ಮಾಡಿದ್ದೇನೆ. ಸೊ ನೀವು ಇಲ್ಲಿ ನೋಡಬಹುದು, twenty seven rupees has been credited to your account ಅಂತ. ಸೊ ಇದೇ ತರ ನೀವು ದಿನದಲ್ಲಿ ಗಂಟೆಯಿಂದ ಎರಡು ಗಂಟೆ ನೀವು ಬೇಕಾದಷ್ಟು ವಿಡಿಯೋವನ್ನು ನೋಡಿ ಇಲ್ಲಿ ಬೇಕಾದಷ್ಟು ಅಮೌಂಟ್ ಅನ್ನ ಅರ್ನ್ ಮಾಡಬಹುದು. ಸೊ ಇದರಲ್ಲಿ ಏನು ಇಲ್ಲ, ತುಂಬಾನೇ ಈಸಿ ಇದೆ. ನೀವು ಕೇವಲ ವಿಡಿಯೋವನ್ನು ನೋಡಿ ನಿಮ್ಮ ಅರ್ನಿಂಗ್ ಅನ್ನ ನೀವು ಇಲ್ಲಿ ಸ್ಟಾರ್ಟ್ ಮಾಡಬಹುದು. ಸೊ ಇಲ್ಲಿ ಇನ್ನೊಂದು ವಿಡಿಯೋ ಬಂದಿದೆ. ಇಲ್ಲಿ ಮಾರ್ವೆಲ್ ಸ್ಟುಡಿಯೋದ ಒಂದು ಟ್ರೇಲರ್ ಬಂದಿದೆ. ಸೊ ಇಲ್ಲಿ ನೀವು ನೋಡಬಹುದು, view this video for thirty five thirty five second and you will get twenty nine rupees ಅಂತ. ಸೊ ನೀವು ಈ ವಿಡಿಯೋವನ್ನು ನೋಡಿದರೆ ನಿಮಗೆ ಟ್ವೆಂಟಿ ನೈನ್ ರುಪೀಸ್ ಸಿಗುತ್ತದೆ. ಇದು ವಿಡಿಯೋ ಕೇವಲ ತರ್ಟಿ ಫೈವ್ ಸೆಕೆಂಡ್ ಮಾತ್ರ. ಸೊ ನೀವು ಈ ವಿಡಿಯೋವನ್ನು ಕಂಪ್ಲೀಟ್ ಮಾಡಿದರೆ ಮತ್ತೆ ನಿಮಗೆ ಟ್ವೆಂಟಿ ನೈನ್ ರುಪೀಸು ಸಿಗುತ್ತದೆ. ಸೊ ಈಗ ಅಮೌಂಟ್ ಅನ್ನ ವಿಡ್ರಾಲ್ ಮಾಡೋದು ಹೇಗೆ? ಸೊ ಈಗ ನೀವು ಅರ್ನಿಂಗ್ ಅನ್ನ ಮಾಡಿದಿರಿ, ಈಗ ಅದನ್ನು ವಿಡ್ರಾಲ್ ಹೇಗೆ ಮಾಡಬೇಕು? ಸೊ ನೀವು ವಿಡ್ರಾಲ್ ಮಾಡಲು ಸಿಂಪ್ಲಿ ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ನೀವು ಮೂರನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು, ಪೇಮೆಂಟ್ಸ್ ಅಂತ ಇದೆಯಲ್ಲ, ಸೊ ಇದೇ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ನೀವು ಇಲ್ಲಿ ನೋಡಬಹುದು, ನೀವು ಇಲ್ಲಿ ಪೇಟಿಎಂ, ಫೋನ್ ಪೇ ಮತ್ತು ಪೇಪ್ಯಾಲ್ ಮತ್ತು ಸೀದಾ ನಿಮ್ಮ ಬ್ಯಾಂಕ್ಗೆ ನೀವು ಅಮೌಂಟ್ ಅನ್ನ ಟ್ರಾನ್ಸ್ಫರ್ ಮಾಡಬಹುದು. ಸೊ ಈಗ ನಾನು ಸಿಂಪ್ಲಿ ಇಲ್ಲಿ ಪೇಟಿಎಂ ಮೇಲೆ ಕ್ಲಿಕ್ ಮಾಡುತ್ತೇನೆ. ನಂತರ ಇಲ್ಲಿ ನನ್ನ ಪೇಟಿಎಂ ನಂಬರ್ ಅನ್ನು ಹಾಕುತ್ತೇನೆ. ಸೊ ಇಲ್ಲಿ ವಿಡ್ರಾಲ್ ಮಾಡುವುದಕ್ಕೆ maximum amount five thousand rupees ಇರಬೇಕು. ಸೊ ನೀವು ಫೈವ್ ತೌಸಂಡ್ ಆಗುವವರೆಗೂ ವಿಡಿಯೋಗಳನ್ನು ನೋಡಿ, ನಂತರ ನೀವು ಇಲ್ಲಿ ಡೈರೆಕ್ಟ್ ಫೈವ್ ತೌಸಂಡ್ ಅನ್ನ ವಿಡ್ರಾಲ್ ಮಾಡಬಹುದು. ಹೌದು, ಸೊ ಇದರಲ್ಲಿ ಯಾವುದೇ ಟಫ್ ಕೆಲಸ ಇಲ್ಲ. ನೀವು ಈಸಿಲಿ ಕೇವಲ ವಿಡಿಯೋಗಳನ್ನು ನೋಡಿ ನೀವು ಇಲ್ಲಿ ಅರ್ನ್ ಮಾಡಬಹುದು ಮತ್ತು ಫೈವ್ ತೌಸಂಡ್ ಆದ ನಂತರ ನೀವು ಇಲ್ಲಿ ಸಿಂಪ್ಲಿ ವಿಡ್ರಾಲ್ ಮಾಡಿಕೊಳ್ಳಬಹುದು. ಸೊ ಪೇಟಿಎಂ ಆಗಿರಬಹುದು ಅಥವಾ ಫೋನ್ ಪೇ ಇಂದ ನಿಮಗೆ ಯಾವ ಆ್ಯಪ್ ಇಂದ ನೀವು ಯೂಸ್ ಮಾಡ್ತಿರಲ್ಲ ಅದರಿಂದಲೇ ನೀವು ಇಲ್ಲಿ ವಿಡ್ರಾಲ್ ಮಾಡಬಹುದು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇದು ಎಷ್ಟು ಈಸಿ ಅಂತ. ನೀವು ಸ್ಟೂಡೆಂಟ್ ಆಗಿರಬಹುದು, ಹೌಸ್ ವೈಫ್ ಆಗಿರಬಹುದು, ನೀವು ಯಾರಾದರೂ ಆಗಿರಬಹುದು, ನೀವು ಇಲ್ಲಿ ವಿಡಿಯೋವನ್ನು ನೋಡಿ ನಿಮ್ಮ ಅರ್ನಿಂಗ್ ಅನ್ನ ನೀವು ಸ್ಟಾರ್ಟ್ ಮಾಡಬಹುದು. ಸೊ ಮಾಡೋದು ತುಂಬಾನೇ ಈಸಿ ಇದೆ. ಮಾಡೋರು ಈಗ ಮಾಡ್ತಾ ಇದ್ದಾರೆ ಮತ್ತು ಅವರು ಅರ್ನ್ ಕೂಡ ಮಾಡ್ತಾ ಇದ್ದಾರೆ. ಸೊ ನೀವು ಕೂಡ ಇದೇ ರೀತಿ ಅರ್ನ್ ಮಾಡಬಹುದು. ಸೊ I hope friends ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿರಬಹುದು. ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಒಂದು ಲೈಕ್ ಮಾಡಿಕೊಂಡು ನಮ್ಮಿಂದ ಕೇವಲ ಒಂದೇ ರಿಕ್ವೆಸ್ಟು, ನೀವು ಇನ್ನೂವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಇದೇ ತರಹದ ಹೆಲ್ಪ್ಫುಲ್ ವಿಡಿಯೋಗಳನ್ನು ಹಾಕ್ತಾ ಇರುತ್ತೇವೆ ಮತ್ತು ನಮ್ಮ ಒನ್ ಕೆ ಸಬ್ಸ್ಕ್ರೈಬರ್ಸ್ ಅನ್ನ ಮುಟ್ಟಲು ನಾವು ಸ್ವಲ್ಪ ಹಿಂದಿದ್ದೇವೆ. ಸೊ ಪ್ಲೀಸು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.